ಹಾಯ್, ಹೆಲೋ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ಇಲ್ಲೇನು ನೋಡ್ತಾ ಇದ್ದೀರಾ ಲೈಟ್ ಅರೇಂಜ್ಮೆಂಟು, ಇದು ನಮ್ಮ ಗ್ರಾಮ. ಯಾವುದು ಅಂದರೆ ಇದು ದೊಡ್ಡ ಅರಸಿನ ಕೆರೆ, ಅಂಬರೀಷ್ ಊರು ಕೇಳಿರ್ತೀರಲ್ವ, ಮದ್ದೂರು ತಾಲೂಕು. ಇಲ್ಲೇನು ವಿಶೇಷ ಅಂದರೆ ಇಲ್ಲಿ ಲಕ್ಷ್ಮೀ ದೇವಿ ದೇವಸ್ಥಾನ ಓಪನಿಂಗು ಹಾಗೂ ಚಿಕ್ಕಮ್ಮ ದೇವಿ ದೇವಸ್ಥಾನ ಓಪನಿಂಗು. 2-3 ವರ್ಷಗಳಿಂದ ದೇವಸ್ಥಾನ ಕೆಡಗ್ಬಿಟ್ಟಿದ್ರು, ಹೊಸ್ದಾಗಿ ದೇವಸ್ಥಾನ ಕಟ್ಟೋಣ ಅಂತ. ಅದನ್ನು ಕಟ್ಟಿರೋದ್ರಿಂದ ಈಗ ಓಪನಿಂಗ್ ಕಾರ್ಯಕ್ರಮ ಅದ್ಧೂರಿಯಿಂದ ನಡೀತಾ ಇತ್ತು. ಹಾಗೆ ಇಡೀ ಊರಿಗೆ ಲೈಟ್ ಅರೇಂಜ್ಮೆಂಟ್ ಕೂಡ ಮಾಡಿದರು. ಆ ಅರೇಂಜ್ಮೆಂಟ್ ನೋಡ್ತಾ ನೋಡ್ತಾ ನಮಗಂತೂ ಖುಷಿಯೋ ಖುಷಿ ತಡೆಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸಂತೋಷ ಆಗ್ತಾಯಿತ್ತು. ಹಾಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅದೇ ದೇವಸ್ಥಾನದ ಹತ್ರ ಜಾಸ್ತಿ ಏನು ಬೋರ್ ಮಾಡಲ್ಲ. ಹಾಗೆ ನೋಡ್ತಾ ಇದ್ದೀರಾ, ಅಲ್ಲಿ ಹೋಗ್ತಾ ಇರೋದು ಕೂಡ ನಮ್ಮದೇ ಆದ ದೇವಸ್ಥಾನದ ಕಾಲಭೈರವೇಶ್ವರ ಬಸವೇಶ್ವರ, ಅದೇ ದೊಡ್ಡಸಿನಕೆರೆ ಗ್ರಾಮದ್ದೇ. ಅದರ ಹಿಂದೆ ಹೋಗ್ತಾ ಇರೋದೇ ಕಳಸ, ಕಳಸದ ಮೆರವಣಿಗೆ ಹೋಗ್ತಾ ಇದೆ. ಅದು ಕಾಣಿಸ್ತಿರೋ ದೇವಸ್ಥಾನವೇ ನಮ್ಮ ಊರಿನ ಗ್ರಾಮ ದೇವತೆ ಕ್ಯಾತಮ್ಮ ದೇವಸ್ಥಾನ. ದೇವಸ್ಥಾನದೊಳಗೊಂದು ಪೂಜೆ ಆಗುತ್ತೆ, ನೋಡೋದಕ್ಕಂತೂ ಅದ್ಭುತವಾಗಿರ್ತದೆ. ಈ ಅದ್ಭುತ ಕಣ್ತುಂಬ ನೋಡ್ತಿರೋ ನಾವೇ ಅದೃಷ್ಟಶಾಲಿಗಳು ಅಂತ ಅನ್ಕೋಬೋದು ಫ್ರೆಂಡ್ಸ್.
ಹಾಗೆ uthsava ಮುಗಿಸ್ಕೊಂಡ್ವಿ. ಮುಂದೆ ಹೋಗ್ತಾ ಶನೇಶ್ವರ temple ಇತ್ತು, ಅದನ್ನು ನೋಡೋಣ ಅಂತ ಹೋದ್ವಿ. ಅದನ್ನು ನೋಡಿಕೊಂಡು ಶನೇಶ್ವರ ಸ್ವಾಮಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ನಮ್ಮ ಮನೆಗೆ ಹೊರಟ್ವಿ. Happy good night.